ಇನ್ನು ಮೇಲೆ ರಂಗೇರ್ಲಕ್ಕೆತ್ತದ ಟಾವರ.
ಹುಚ್ಚಿಗಿ ತವ್ರ ಮನಿನೂ ಅಟ್ಟಿ ಆಗ್ಯದ ಇವತ್ತ, ಗಂಡನ ಮನಿನೂ ಅಟ್ಟಿ ಆಗ್ಯದ.
ಹುಚ್ಚಿನೇ ಹುಚ್ಚಿ.
ಸಿಕ್ಕಂಗೆ ಸೀರಿ ಬಿಚ್ಕೊಂಡು ಕುಣಿಲಕತ್ತದ ಇವತ್ತಿದು ಜಿಗಜೇಣಿಗಿ ಹುಚ್ಚಿ.
ಯಾರು? ಹುಚ್ಚಿ. ಹಾ,
ಸರಿ ಹೇಳ್ತೀನಿ. ಓ ನಿಂದ್ರಿ ಸುಮ್ಮನೆ ಹಿರಿಯರ ಯಾಕಡೆ ಮಾತಾಡ್ತೀರಿ, ನಿಮ್ಗೆ ಏನು ಕೂನದ? ಐದು ಮಂದಿ ಧರ್ಮವಂತರು ಪಾಂಡವರು ಚಳ್ಯಾರವರು.
ಅವ್ರ ಧರ್ಮ ನೋಡು.
ಓ ಕೃಷ್ಣ ಉಡ್ಸಲಾಕ್ರಿ ಭೀಮ್ಗೆ ತಿಳಿತಿಲ್ಲ ಏನು ಮೋಸದಿಂದ ಹೊಡ್ಯಾಗ
ಯಾರಿಗೆ ಯಾರಿಗೆ ಮೋಸ ಮಾಡ್ಸಿರ್ತಾರ?
ಮತ್ತ? ಹಾ ಏ ಆಟ ಮಾಡೋ ಶಿಟ್ ಅಲ್ರಿ. ಈ ಸಲ ಪಾಂಡವರು ಅಂದ್ರ ಪಾಂಡವರಲ್ಲಿ ಇಟ್ಟ ಧರ್ಮ, ಈ ಧರ್ಮ ಅದ ಮೋಸ ಮಾಡಿ ಹೊಡೆದಿದ್ದು ಯಾಕ್ರಿ? ನಮ್ಮ ಜಗತ್ತಿದಾಗ ಆದ ನಿಯಮದು. ಇವ್ರಿಗೆ ಹೂ ಅನಸು ಎಲ್ಲ ದೈವಕ್ಕೆ ಹೂ ಅನಸು, ದೈವಕ್ಕೆ ಹೂ ಅನಸು. ಕುಂಡಿ ಹೇಳ್ತೀನಿ ಕುಂಡಿ, ದೈವಕ್ಕೆ ಹೂ ಅನಸು.
ಸಾರಥಿ ಏನ ತಳಕಿ ಮಾಡ್ತಿ?
ದೈವ ಮೂಲ್ಯಾಳ ಒಂದು ತಪ್ಪ ಅಂದ್ರೆ ಇವತ್ತು ಕುಂಡಿ ಎಳ್ದು ಹೋಗ್ತೀನಿ ನಾ ಜಿಗಿಜಿಗಾಗ. ದೈವಕ್ಕೆ ಹೂ ಅನಸು ನಿಜ ಯಾಕ್ರಿ? ಸಾಕು. ಹಾ ಹಿಂಚಿಗೇರ್ಯಾಗ ಹಿಂಚಿಗೇರ್ಯಾಗ ದೈವ ನಿನ್ನ ತಪ್ಪ.
ಇಂಚಿಗೇರಿ ಗ್ರಾಮ. ಹಾ, ಹಾಡ್ಯಾರ,
ನನಗ ಹೆಮ್ಮೆ ಅದ.
ಹೆಮ್ಮೆ ಅದ.
ಜಿಗಜೇಣಿಗಿ ಲಕ್ಷ್ಮಣ ಅಂತೇಳಿ ಜಗತ್ತದಾಗ ಹೆಸರದ, ಹೆಮ್ಮೆ ಅದ.
ಆದ ಹೆಮ್ಮೆ ಆದ.
ಅಲ್ಲೋ ನೀ ಇಪ್ಪತ್ತೈದು ವರ್ಷ ಹಾಡಿ ನಿನ್ನಲ್ಲಿ ಏನ ಗಂಧದ ತಿನ್ನ ಸೋಮ ಭೂಮಿಗೆ ವಜ್ಜಾಗಿ ಹುಟ್ಟಿರ್ ನೀವು.
ಥೋ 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 ನೀನು ಥೋ ನಿನ್ನ ಮುಂಜಾನೆ ಹೋಲಿ.
ನೀವು ಇಪ್ಪತ್ತೈದು ವರ್ಷ ಹಾಡಿ ಕಲ್ತೀರಿ ಅನ್ನತ್ತಿನ ಹುಚ್ಚುಡಿ.
ಹಾ
ನಿಮ್ಮ ಅಪ್ಪಗೆ ಹುಟ್ಟಿದ್ದೆ ಅಂದ್ರೆ ಇವು ಕಲ್ತಿ.
ನೋಡು, ಏ ನಾನೊಂದು
ನೀ ಒಬ್ಬ ಡೊಳ್ಳಿನ ಪದ ಹಾಡವ, ಹಣಿ ಮ್ಯಾಗ ಬಂಡಾರ ಹಚ್ಕೊಂಡು ಹಾಡವ.
ನೋಡು,
ಸಭಾ ವಿಚಾರ ಮಾಡ್ರಿ, ಎಲ್ಲಾರು ದೈವ ಕೂತೀರಿ.
ದೈವ ಅಂದ್ರೆ ದೇವ್ರಿದ್ದಂಗ.
ರೊಕ್ಕ ಬಿಟ್ಟು ಹೋದ್ರೆ ನಾನ್ ನಮ್ಮ ಅಪ್ಪ ಹುಟ್ಟದಂಗತ್ತ.
ಹಾ
ಮತ್ ನೀ ಬಿಟ್ಟು ಹೋತಿನತ್ತಿದಿ, ಮ್ಯಾಗಿನ ಮಾಸ್ತರ್ ನಾ ಮಾತು ಬಂದದ ಮಾತಾಡೇನತ್ತನ, ಮತ್ ಹೆಂಗೋ ಇದು?
ನೋಡು, ಕಲ್ಲರ್ತಾ ಹುಡ್ಕೋತೀನಿ ಮಕ್ಕ ಬುಲ್ಯ.
ಇಲ್ಲ, ಇದು ಬರಾಬರಿ ಅದ ಮಾತ.
ಹಾ
ಆ ಮಾಸ್ತರ ಮುತ್ಯ ಮಾತಾಡಿದೇನೋ ಮಾತು ಬರಾಬರಿ ಅದ, ತಪ್ಪು ಅನ್ನೋದಿಲ್ಲ.
ಹೌದು ಹೌದು ಹೌದು.
ನೀ ನಮ್ಮ ಮಾರ್ಗದಾಗ ಹಿಡ್ದಿಯಲ್ಲ, ನಾ ಹಾಡಿನತ್ತ ನೀ ಹಚ್ಚಿ ಕೊಟ್ಟು ಹೋದ್ರೆ ನೀ ನಿಮ್ಮ ಅಪ್ಪ ಹುಟ್ಟದಂಗ.
ಹಾ ನೋಡು ಮಾತಾಯು.
ಅಲ್ಲೋ ನೀ ಇಪ್ಪತ್ತೈದು ವರ್ಷ ಏನು ಬರೀ ಇಂಥವೇ ಮಾತಾಡಿದಿ, ಹುಚ್ಚುಡಿ ಅಪ್ಪಗೆ ಹುಟ್ಟಿದ್ದು.
ಹಾ ಯಾರು ಯಾರು
ಏ ಅಪ್ಪ, ಯಾರಿಗೆ ಯಾರು ಹುಟ್ಟ್ಯಾರ ಅನ್ನೋದು ಈ ಜಗತ್ತದಾಗ ನಾವು ಇಲ್ಲಿ ಏನು ಎಸ್ ಮಂದಿ ಕೂತೀವಿ ನೋಡು, ನಾವು ಹೆಂಗ ಹುಟ್ಟಿವಿ ಅನ್ನೋದೇ ನಮ್ಗೆ ಗೊತ್ತಿಲ್ಲ, ನಿನಗೆ ಹೆಂಗ ಗೊತ್ತದದು?
ಅದು ನಮ್ಮ ತಾಯಿಗೆ ಗೊತ್ತಾ?
ಮಾನವ ಸಂಕುಲನೆ ಈ ಭೂಮಿಗೆ ಹೆಂಗ ಬಂದದ ಅನ್ನೋದು ಯಾರಿಗೂ ಇನ್ನ ಸಿಕ್ಕೇ ಇಲ್ಲ.
ಹೌದು, ಸಿಗುದಿಲ್ಲ.
ಬರೀ ಮಾತೆತ್ತದ್ರೆ ಜಿಗಜಣಿಗಿ ಮ್ಯಾಳ ಹಂಗ, ಜಿಗಜಣಿಗಿ ಮ್ಯಾಳ ಹಿಂಗ. ನೀ ಯಾರ ಏ ನಿನ್ನಂತ ಲಕ್ಷ್ಮಣಗಳಿಗೆ ಎಷ್ಟೋ ಮಂದಿ ಕಿಶದಾಗ ಹಾಕೊಂಡ್ ತಿರುಗಾಡ್ತೀನಿ ಅವನ ಇದೇ ನಾಲ್ಕೇ ವರ್ಷನ್ಯಾಗ.
ಹೌದು ಹೌದು
ನೀ ಇಪ್ಪತ್ತೈದು ವರ್ಷ ಹಾಡಿರ್ಬೇಕು, ಇದೇ ನಾಲ್ಕೇ ವರ್ಷನ್ಯಾಗ ನಿಮ್ಮಂತ ಲಕ್ಷ್ಮಣಗಳಿಗೆ ನಿನ್ನ ತಿಂಡಿ ನಿನ್ನ ಕುವಿ ನಿನ್ನಲ್ಲಿ ಹಾಡೋದು ಏನಾರ ಪಾವರ್ ಇತ್ತಂದ್ರ ಹೊಟ್ಟೆ ಎದ್ದು ಹೋಗುವುದಿಲ್ಲ.
ಹೌದು. ಹಾ ಹಾ. ಹಾ.
ಇಪ್ಪತ್ತೈದು ವರ್ಷ ನೀ ಏನ್ ಹಾಡಿದಿ ನೋಡು, ಇಲ್ಲಿದಿಂದ ಹೊಳ್ಳಿ ಹಾಡಿಕೆ ಶುರು ಆಗಲ್ಲಕ್ಕ.
ಹೌದು. ಹೌದು.
ಆ ಮಾತಾಡು ಮಾಸ್ತರ್ಗ ಕುಂದ್ರಿಸಿಬಿಡು.
ಕುಂದರ್ಸು.
ಸ್ವಂತ ಗಣಮಕ್ಕಳ ನಮ್ಮನಿ ಮಾತಾಡೋದು ನಾನೇ, ಗಣಮಕ್ಕಳ ನಮ್ಮನಿ ಹಾಡೋದು ನಾನೇ, ಗಣಮಗನ ನಮ್ಮನಿ ಸಾಹಿತ್ಯನು ಸ್ವಂತ ಹಾಡ್ತೀನಿ. ಹೊಟ್ಟೆ ಬೂಕು ನೋಡೋದಿಲ್ಲ, ಸಂಧಿಗೆ ಹಚ್ಚಿ ಪದ ಹಾಡ್ತೀನಿ, ಸ್ವಂತ ಸಾಹಿತ್ಯ ಮಾಡಿ ಹಾಡೋದು ನಿಮ್ಮ ನಿನ್ನಲ್ಲಿ ಅದ
ಏ ವಾಜ್ ಬಿತ್ರಿ ಇದು ಹೈರಾಣಕ್ಕೆ ಹಾಕಿದ್ರಿ.
ಅದ ಕೆಪಾಸಿಟಿ.
ಹೇ ಹೇ ಒಬ್ರಂಗ ಒಬ್ರಿಗೆ ಆಗ್ತದೇನ್ರಿ?
ಒಬ್ಬರಂಗ ಮಾತೆತ್ತರ ಏನತ್ತ ನಮ್ಮ ಜೋಡಿ ಬೆನ್ನು ಹತ್ಬೇಕಾದ್ರ ಭಾಳ ಯಪ್ಪ ಎಪ್ಪತ್ತು ಇಪ್ಪತ್ತು ನೀವು ಆಪರೇಷನ್ ಮಾಡ್ಕೊಂಡಿರೋ ಗಂಟಲಕ್ಕೆ ಇದ್ರ ಸಂಬಂಧಿ.
ನೀ ಯಾ ಗೌಡ?
ನೀ ಯಾಗ ಅಲ್ಲ, ಇವಕ್ಕೆ ಗಂಟಲಕ್ಕೆ ಕೊಯ್ಸ್ಕೊಂಡವ್ರಿ ಎಷ್ಟೋ ಸರಿ ಆಪರೇಷನ್ ಮಾಡ್ಕೊಂಡವ್, ಇದಕ್ಕೆ ಹಿಂಗ ಹಿಂಗ ಮಾತಾಡಿ
ಒಂದ್ ವಿಡಿಯೋ ತೋರ್ಸ್ಲೇನು? ಒಂದ್ ವಿಡಿಯೋ ತೋರ್ಸ್ಲೇನು? ಒಂದ್ ವಿಡಿಯೋ
ಹೇಳೆ. ಯಾಕ ಮಾತಾಡಬೇಡ್ರಿ, ಭಗವಂತ ಕೊಟ್ಟನಲ್ಲ ತೊಡಿ ಮರಿ ಮಾಡಿ ಉಟ್ಕೊ ಏನು ಉಣ್ಣುದು ಕಲೀರಿ.
ಇರ್ಲಿ ಇರ್ಲಿ ಇರ್ಲಿ.
ಸ್ವರ ಒಬ್ಬರಲ್ಲಿ ಅದ, ಒಬ್ಬರಲ್ಲಿ ಕಮ್ಮದ, ಹೌದಿಲ್ಲ?
ಹಾ. ಇರ್ಲಿ ಇರ್ಲಿ.
ನಾ ಹೇಳಕತ್ತೀನಲ್ಲ, ಬರ್ತಿದ್ದೆ ಅಂದ್ರೆ ಅದಕ್ಕೂ ಬಾ ಮಾತಾಡೋದು ಹಾಡೋದು.
ಹೌದು ಹೌದು. ಇರ್ಲಿ.
ಅವಾಗ ನೀ ಎಟ್ ಏರ್ ಹಾಡ್ತಿ, ನೀ ಎಟ್ರ ಜಿಗಜಿಣಗಿ ಲಕ್ಷ್ಮಣ ಅದೇ ಅನ್ನೋದು ನಾ ನಿನಗ ನೋಡ್ತಾ,
ನಾವು ನಿಮ್ಮ ಟೈಟಾರ್ ಸಾಲಿಗೆ ಹೋಗಿಲ್ರಿ ನಾವು.
ಹೌದಿಲ್ಲ?
ಹೌದು.
ಅದನ್ನ ಏನು ಕೇಳಿದ, ದೈವದ ಅಪ್ಪಣೆ ತಗೊಂಡು ಹಾಡ್ಯಾನೇನು ಇಲ್ರಿ ಅಂತ ಕೇಳಿದಾಗ ದೈವ ಹಾಡ್ಯಾನ ಅಂದ್ರು.
ಹೌದು. ಹೌದು. ಹೌದು ಹೌದು.
ಯಾಕ್ರಿ?
ಹೌದು.
ದೈವಕ್ಕಿಂತ ದೊಡ್ಡವನಿ ಅದಿ. ಹಂಗಾದ್ರೆ ಇವತ್ತನ ಸಾಬೀತು ಪಡಿಸ್ಲಿಕ್ಕೆ ಹೋದ್ರ ದೈವಕ್ಕೂ ಹತ್ತಲ್ರಿ ಮಾತದ, ಅಪ್ಪ ಹುಟ್ಟಿದೇನಿಲ್ಲ ಅನ್ನೋದು
ಹೌದು.
ದೈವಕ್ಕೆ ಕೇಳೇ ಹೇಳಿನ.
ದಯವಿಟ್ಟು ತಾಳಿ ಕೊಟ್ಟಲ್ಲಿ.
ಮತ್ತ ನಾವೊಬ್ಬನೇ ಈ ಸದ್ದ ದೈವ ಏ ಅಂದಾನೇನಿಲ್ರಿ ಮಾತತ್ ಕೇಳಿದಾಗ ಈಗ ಏನಂದನ್ರಿ, ಹಾಡೋರ್ಕಿಂತ ಕುಂತ ಕೇಳೋರು ಶಾಣೆ ಬಾಳ ತಾನೇ ಅಂದಾನ.
ಹಾ. ಹೌದು.
ಮತ್ತ ನಾ ಏನಂದೆ, ಆ ಮಾತಿಲಿ ಹೇಳ್ಯಾನ ಮಾದಣ್ಣ ಕವಿತೆ ಕಟ್ಟ್ಯಾನ ಅಮ್ಮಣ್ಣ ಹಾಡೇನೇನಿಲ್ರಿ ದೈವತ್ ನಾ ಕೇಳಿದೆ. ದೈವದವ್ರು ಹ್ಞೂ ಅಂದಿರಿಲ್ರಿ, ಹ್ಞೂ ಅಂದ ಟಾಳಿ ಕೊಟ್ಟಾಗೆ ನಾ ಕೇಳಿನಿ.
ಹೌದು. ಹೌದು.
ಮತ್ತ ದೈವೇ ಕೇಳ್ಯದಂದ ಬಳಕ ನೀ ಎಲ್ಲಿದ ಹುಚ್ಚಡಿ, ಮತ್ತ ದೈವಕ್ಕೆ ಒಗದೆಲ್ಲಿ ಈಗ?
ಆ ಹಾ ಹೌದು.
ದೈವಕ್ಕೆ ಒಗದೇ ಮಾತಾಡಿದಲ್ಲ, ಈಗ ಬರಬರಿ ಅದ.
ಹೌದು.
ಈಗ ನಾ ಹೆಂಗ್ ಹೇಳ್ತೀನಿ, ದೈವ ಹ್ಞೂ ಅಂದದ ಅಂದ್ರೆ ಮತ್ತೆ ದೈವ ಎದಕ್ ಹುಟ್ಟದಂಗಾಯ್ತು ನಿನ್ನ ಪ್ರಕಾರ ಕೇಳ್ತೀನಿ ನಾ,
ದೈವ ಅಂದ್ರೆ ದೈವ ಅಂದ್ರೆ ದೇವ್ರಿದ್ದಾಗ ದೈವಕ್ಕೆ ನಾವು ಇಬ್ರು ಮಕ್ಳಿದ್ದಂಗ ಅವ್ರು ಕೆಲ್ಸರು ಅವ್ರು ಟುಸ್ಕೋ.
ಹೌದಿಲ್ಲ? ಏ ಗಪ್ಪ, ಇವತ್ತು ಮಾತಟ್ಟೆ ದೈವಕ್ಕೆ ಕೇಳಾರ್ದೇನೆ ನಿನಗ ನಾ ಹಂಗ ಕೇಳಿದಿನಂದ್ರ ನಾ ಬದಲು ಹುಟ್ಟದಂಗ, ದೈವಕ್ಕೆ ಕೇಳ ನಿನಗ ನಾ ಕೇಳಿದ್ನಪ್ಪ ಅಂತಂದ್ರ ಮತ್ ನೀ ವಿಚಾರ ಮಾಡೋದಕ್ಕ ಅನ್ನಲ್ಲ ನಾವು.
ಹೌದು. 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 ನಾವು ಅನ್ನಲ್ಲ. ಹೌದು.
ದೈವದ ಅಪ್ಪಣಿ ತಗೊಂಡ ಮಾತಾಡಿನ, ದೈವಕ್ಕೆ ಕೇಳಿ ದೈವಕ್ಕೆ ಕೇಳೇ ಮಾತಾಡೀನಿ, ದೈವ ಅಂದಾನಂದಾಗೆ ನಾ ಅದನ್ನ ಕೇಳೀನಿ.
ಹೌದು. ಹೌದು.
ದೈವದ ಬಿಟ್ಟು ದೇವರಿಲ್ಲ ಅಂತ ಹೇಳ್ತಿದಿ, ಹೌದಾ?
ಹೌದು ನೋಡು. ಹೌದು.
ಅದಕ್ಕ ಇಪ್ಪತ್ತೈದು ವರ್ಷ ನೀ ಏನು ಹಾಡಿಯಲ್ಲ, ಮತ್ ನನಗೇನು ಮಾತಾಡ್ಲಕ್ ಬರೋದಿಲ್ಲ ಅನ್ನೋದು ಮ್ಯಾಗ ತಾಸ್ಗಟ್ಲೆನೆ ಮಾತಾಡೋದು.
ಹೌದು. ಹೌದು.
ನಾ ಮಾತಾಡಿದ್ರೆ ಇಂಥವೇ ಮಾತಾಡವ
ಅರ್ಬಿ ಹಾವ
ಹುಚ್ಚುಡಿ ಅಲ್ಲ. ದೊಡ್ಡವದನತ್ತೆ, ನಾನು ನಿನ್ನ ಹೆಸರು ತೆಗೆದಿದ್ದಿಲ್ಲ, ಲಕ್ಷ್ಮಣಣ್ಣ ಅಂದಿದ್ದಿಲ್ಲ, ಲಕ್ಷ್ಮಣನೂ ಅಂದಿದ್ದಿಲ್ಲ.
ಹೌದು.
ನಾ ಏನು ಆ ಮುತ್ಯನ್ ಜೋಡಿ ಏನು ವಾದದ ಅವ್ರ ಜೋಡಿ ನಾ ಮಾಡ್ಕೋತ ಹೊಂಟಿದ್ದ, ಅವೇನು ಬೇಗಳ, ಅದೇನು ನಿಂದ ಬಾಯಿ ಮಾರಯ್ಯ ಶಿವಸ್ಥಾನದೊಳಗ
ಹೌದು. ಇರ್ಲಿ ಇರ್ಲಿ. ಊರ್ ಸಮೀಪ ಆದ್ರೆ ಸರ್ ಹಾವ ಮಾಡ್ಕೋತಾರ ಅವರು.
ಎಲ್ಲಿ ಅವತ್ತಂದಿವ ಇವ್ರ ಊರ್ ಸನೆ ಅಲ್ಲ, ಅವ್ರ ಊರಾಗ ಇಟ್ಕೋತೇಳ ನಮ್ಗೆ ಹಿಂಗೆ ಮಾಡ್ತೀನ.
ಅಲ್ಲಿ ಅಲ್ಲಿ ಹೌದು,
ಇದು ಏನ ಬೇಲೂರು ಆಯ್ತು, ಅಲ್ಲಿ ಏನ ಜಿಗ್ಜಿನಿಗೆ ಇಟ್ಕೋತೇಳಿ ಇವನಿಗೆ ಮತ್ತ ಅವೆಲ್ಲ ಹಂಗೇನಿಲ್ಲ.
ಇರ್ಲಿ. ಹೌದು ಹೌದು ಹೌದು.
ಅದಕ್ಕೆ ದೈವದ ಕೇಳ್ತೋಣಿನಿ, ಹಿರಿಯರದಿರಿ ಹೆಂಗ್ರಿ?
ಇಲ್ಲ, ನಾವು ಮಾತಾಡೋದು ನೀವು ಬಂದ್ರಿ ಏನ್ರಿ ಸರ್?
ಆ ದೈವದವ್ರು ಕೊಡು ಅಂದ್ರೆ ಕೊಡ್ತೀವಿ ನಾವು. ಏ ಇಲ್ಲ ಇಲ್ಲ, ದೈವದವ್ರು ಏನ್ರ ಕೊಡು ಅಂದ್ರೆ ಕೊಡವನ ಸುಮ್ ಸುಮ್ನೆ ಕಾಲೇ ನೀವು.
ನಾವು ಹಾಡಾಗ ಅವ್ರ ಹಾಡಾಗ ನಾವು ಬಂದಿಲ್ಲ ಈಗ ನಾ.
ಏನಿಲ್ಲ, ಪಾಳೆ ನಮ್ದದತ್ ನಾ ಅನ್ನೋದಿಲ್ಲ. ಏ ದೈವದವ್ರು ಕೊಡು ಅಂದ್ರೆ ನಾ ಕೊಡ್ತೀನಿ. ಆದ್ರೆ ನನ್ನ ಏ ನಂದೇನ್ ಅಭ್ಯಂತರ ಇಲ್ರಿ, ದೈವದವ್ರು ಕೊಡು ಅಂದ್ರೆ ಮೈ ಕೊಡ್ತಾ.
ಹೌದು
ಹಾ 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 ಇಟ್ಟೆ.
ಹೌದು ಹುಲಿ ಬರೋಬರಿ ಕಾಕ. ಹೌದು
ಹಾ, ಯಾಕೆ ನಾವ್ ಆಡ್ತಾರಿಲ್ಲ ದೈವದ ಬಿಟ್ಟು ದೇವ್ರ. ನಾ ಪ್ರ ಏನೇ ಮಾತು ಕೇಳಿದ್ರು ದೈವಿಕ್ ಹಿಡಿದೇ ಕೇಳೀನಿ. ಈಗ ಮೈ ಕೊಡ್ಬೇಕಾದ್ರೆ ಕೊಡುತ್ತಮ್ಮ ಅಂದ್ರೆ ನಂದೇನ್ ಅಭ್ಯಂತರ ಇಲ್ಲ, ಬೇಕಾದಂಗ ಮಾತಾಡಲಕ್ಕ.
ಹೌದು.
ಹಾ, ನನ್ ದೈ ಹಾ ನಾ
ಯಾರಿಗ ಗಲಿಗೆ ಎಷ್ಟು ಸುಟ್ಟೈತೆ ಅನ್ನೋದು ಗೊತ್ತಾಗಿರ್ತೈತಿ, ವಿಚಾರ ಮಾಡಿ ದೈವಕ್ಕ.
ಹೌದಿಲ್ಲ, ಇದು ಮಾತಿಲಿ ಹೇಳ್ಯಾನ ಮಾದಣ್ಣ ದೈವ ಹೌದಂದಾಗೆ ನಾ ಕೇಳೀನಿ, ದೈವದ ಬಿಟ್ಟು ಕೇಳಿಲ್ಲ.
ಹಾ ಹೌದು ಹೌದು.
ದೈವ ಅಂದನ ಕೇಳಂದಾಗೆ ನಾ ಕೇಳೀನಿ.
ಗಡಿಗೆ ಬಾಯಿ ಮುಚ್ಚಿದ್ರು ಜನದ ಬಾಯಿ ಮುಚ್ಚಕ್ ಬರ್ತದೆ ನೋ ಮತ್ತ ಮೂಲ್ಯ.
ಯಾಕಂದ್ರೆ ನೀವೇ ಹೇಳಿದ ಅದನ್ನ. ಇರ್ಲಿ, ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಇವತ್ತು ಹಾಡಿಕೆ ಹೆಂಗಾಗ್ಬೇಕಂದ್ರೆ ಚಂತನನು ಅದೇ ಮಾತಾಗಿರಬಾರ್ದು, ಹೌದಿಲ್ರಿ?
ಓ ಹೌದು. ಸಂದ ಸಂದಿಗೆ ಸಂದ ಸಂದಿಗೆ.
ಹಾ, ಇನ್ನು ವಿಷಯಗಳು ಬಹಳ ಚಂದ ಚರ್ಚೆ ಆಗ್ಯಾವ ಮುತ್ಯಾಗ ನನಗ.
ಹೌದು. ಮುತ್ಯಂದು ಮುತ್ಯಂದು ತಟ್ಟಿಡು.
ಹಾ, ಅದು ಮಾರ್ಗ ಹಾಡಿಂದ ಮತ್ತ ಮುಂದ ಏಯ್ ಹಂಗೆ ಏನಿಲ್ಲೋ, ಮುದುಕ್ ಚಲೋ ಅದ ಅದು.
ಹಾ, ಮುತ್ಯಂದು ತೊಳೆಯಮ್ಮು ಟುಸ್ಕೋ. ಹೌದು ಹೌದು. ಏ ಚಂದ ನೋಡು
ಏನೋ ಒಂದ್ ಹೇಳ ನಾವು ಮುದುಕ್ ನೀವು ನಡಬರ್ಕೆ ಹೋಗ್ತಿರತ್ತ.
ನೋಡು.
ನಾ ಹತ್ತೀನಿ ಹಣೆ ಬರದನ ಗಿರಿ ಹರಿ ಬ್ರಹ್ಮಗ ತಿಳಿದಿಲ್ಲತ್ತ.
ಹೌದು,
ನೀ ಏನು ಮಾತಾಡ್ತಿಪ್ಪ ಮುತ್ತೆ, ಯಾವಾಗ ಹೆಂಗ್ ಹೋಗ್ತದ ಹೇಳಕ್ಕಾಗಲ್ಲ.
ಅವ್ರು ಹೇಳಿದ್ರು ಹತ್.
ಅದಕ್ಕ ಈ ಜೀವನ ಅನ್ನೋದು ಹೆಂಗ ಬಸವಣ್ಣ ಹೆಂಗ ಕೇಳು.
ಹೌದು, ಹೆಂಗ ಹೆಂಗ್ರಿಪ್ಪ?
ನೀರಿನ ಮ್ಯಾಲಿನ ಗುಳ್ಳಿ ಏಗ ಜೀವನ ಯಾವಾಗ ಹೊಡಿತಾದ ಕಾಕ ಯಾರಿಗೆ ಕೋಲ. ಮಾನವ ಜಲಮಕ್ಕ ಮರೆತ ಬಂದಿರಿ ನೀವು, ಮಾಡಿಕೊರಿ ಪಾವನ.
ಹಾಡುವೆನೋ ಹಾಸನ ದೂರ ಮಾಡೋ ನಿಮ್ಮ ಮಾನದ ವ್ಯಸನ ಮಾಚಾರ ಗುಣಕ ಮಾತಿಲೆ ಹೊಡೆದೋ ನೀವು ಗಚ್ಚಿರಿ ಮುಗುದಾನ.
ನೀರಿನ ಮ್ಯಾಲಿನ ಗುಳ್ಳಿ ಎತ್ತಂಗ ಜೀವನ ಯಾವಾಗ ಹೊಡಿತಾದೋ ಕಾಕ ಯಾರಿಗೆ ಕೋನ. ಮನುಷ್ಯರ ಜಲಮಕ್ಕ ಹುಟ್ಟಿ ಬಂದಿರಿ ನೀವು, ಮಾಡ್ಕೊರಿ ಪಾವನ.
ಹರುಷದಿಂದ ಆಡುವೆನು ಹಸನ, ದೂರ ಮಾರೋ ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಾತಿರೆ ಹೊಡೆದು ನೀವು ಕಚೇರಿ ಮುಗುದಾಣ.
ಆಗಿ ತಿರುಗ ಬ್ಯಾಡ್ರಿ ಅಡವ್ಯಾನ ದನ, ಮನುಷ್ಯತ್ವ ಎಂಬುದು ಕಲಿ ಒಳ್ಳೆ ಗುಣ. ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಬಿಟ್ಟು ಹೋಗ್ತೀರಿ ಒಂದು ದಿನ.
ಹರುಷದಿಂದ ಆಡುವೆನು ಹಸನ, ದೂರ ಮಾರೋ ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಾತಿರೆ ಹೊಡೆದು ನೀವು ಗಚ್ಚಿರಿ ಮುಗದಾಣ.
ಆಗಿ ತಿರುಗುದಲ್ಲ ಅಡವ್ಯಾನ ಧನ, ಮನುಷ್ಯತ್ವ ಎಂಬುದು ಕಲಿ ಒಳ್ಳೆ ಗುಣ. ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಬಿಟ್ಟು ಹೋಗುವುದು ಒಂದು ದಿನ.
ಹರುಷದಿಂದ ಹಾಡುವೆನು ಹಸನ, ದೂರ ಮಾರೋ ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಾತಿರೆ ಹೊಡೆದು ನೀವು ಗಚ್ಚರಿ ಮುಗದಾಣ.
ಏ ಜಗದಾಗ ಹುಟ್ಟಿ ಬೆಳೆಸ್ರಿ ಒಳ್ಳೆಯ ಜನ, ವೈರತ್ವ ಯಾರು ಜೋಡಿ ತೊಡಬ್ಯಾಡ್ರಿ ಪಣ. ಪಣ ತೊಟ್ಟವರೆಲ್ಲ ಪಕ್ಕನೆ ಉಳುದಿಲ್ಲ, ಆಗಿ ಹೋಗ್ಯಾವ ಅಡವಿ.
ಹರುಷದಿಂದ ಹಾಡುವೆನು ಹಸನ, ದೂರ ಮಾರೋ ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಾತಿರ ಹೊಡೆದು ನೀವು ಕಚ್ಚಡಿ ಮುಗದಾಣ.
ಜಗದಾಗ ಹುಟ್ಟಿ ಬೆಳೆಸ್ರಿ ಒಳ್ಳೆಯ ಜನ, ವೈರತ್ವ ನಮ್ಮ ಜೋಡಿ ತೊಡಬ್ಯಾಡ್ರಿ ಪಣ. ಪಣ ತೊಟ್ಟವರೆಲ್ಲ ಪತ್ತೇನೆ ಉಳುದಿಲ್ಲ, ಆಗಿ ಹೋಗ್ಯಾವ ಅಡವಿ ಹಣ.
ಹರುಷದಿಂದ ಹಾಡುವೆನು ಹಸನ, ದೂರ ಮಾರೋ ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಾತಿಲ್ಲ ಹೊಡೆದು ನೀವು ಕಚ್ಚಡಿ ಮುಗದಾಣ.
ಮಂದಿ ಗೋಣ ಮುರಿದು ಗಳಿಸಬಾರ್ದು ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಬಾತಕ ಮಾರದ ವಸ್ತು ಯಾತಕ ಗಳಿಸಿದ್ರೇನು, ನಾಶ ಆಗ್ತಾದ ಒಂದು ದಿನ.
ಹರುಷದಿಂದ ಹಾಡುವೆನು ಹಸನ, ದೂರ ಮಾರೋ ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಾತಿಲ್ಲ ಹೊಡೆದು ನೀವು ಕಚ್ಚಡೆ ಮುಗುದಾಣ.
ಮತ್ತೊಬ್ಬರ ಗೋಣ ಮುರಿದು ಗಳಿಸಬಾರ್ದು ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ.
ಹೌದು.
ಬಾತಕ ಬಾರದ ವಸ್ತು ಯಾತಕ ಗಳಿಸಿದಿರೇನು, ನಾಶ ಆಗೋದು ಒಂದು ದಿನ.
ಹರುಷದಿಂದ ನಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದ ವ್ಯಸನ. ಪಾಜರ ಗುಣ ಕಾಮಾಚಿಲ ಹೊಡೆದು ನೀವು ಕಚ್ಚಡೆ ಮುಗುದಾಣ.
ಮನಿತನಕ ಬಂದವರಿಗೆ ಮಾಡ್ಯವ ದಾನ, ಧರ್ಮಕ್ಕ ಲಕ್ಷ್ಮವ್ವ ಕಾಯ್ತಾಳ ಮಾನ. ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾಡ್ರಿ, ಹೋಗೋದು ಒಮ್ಮಿವನ.
ಹರುಷದಿಂದ ನಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದ ವ್ಯಸನ. ಪಾಜರ ಗುಣ ಕಾಮಾಚಿಲ ಹೊಡೆದು ನೀವು ಕಚ್ಚಡೆ ಮುಗುದಾಣ.
ಅದಕ್ಕೆ ಬಸವಣ್ಣ ಏನು ಹೇಳುತ್ತಾರೆ ಹಿರಿಯರು?
ಏನಾಗೈತ್ರಿ ಗೌಡ್ರ? ಏನ್ರಿಪ್ಪ?
ಮನಿತನಕ ಬಂದವರಿಗೆ ಮಾಡ್ಯವ ದಾನ, ಧರ್ಮಕ್ಕ ದಯ ತೋರಿ ಲಕ್ಷ್ಮವ್ವ ಕೈತಾಳ ಮಾನ.
ಮಾನ.
ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬೇಡ್ರಿ, ಹೋಗುವುದು ಒಂದು ದಿನ.
ಹೌದು.
ಪಂಚಮಹಾಭೂತಗಳ ತುಂಬಿರ್ತಕ್ಕಂಥ ಶರೀರ ಎದರಾಗ ಹುಟ್ಟ್ಯಾದ ಅದರಾಗೆ ಒಂದಿನ ಲೀನಾಗಿ ಹೋತಾದ.
ಈ ಶರೀರ ಹೌದು.
ಇದು ಶಾಶ್ವತವಾಗಿ ಇರ್ಲಿಕ್ಕೆ ಬಂದಿಲ್ಲ.
ಹೌದು.
ಒಂದ್ ದಿನ ಹೋಗುವುದೇ ಅದ.
ಹೌದು.
ಅದಕ್ಕ ನಮ್ಮ ಧರ್ಮ ಮತ್ತು ದಾನ.
ಮತ್ತು ದಾನ ದಾನ ಮಾಡಿ ಧರ್ಮ ಮಾಡಿ.
ನಮ್ಮ ಹಿರಿ ಕಲಾವಿದರು ಮುತ್ಯ ಅವರು
ಏನ್ ಹೇಳ್ಯಾರ ಮುತ್ಯ?
ಜಗತ್ತದೊಳಗ ಧರ್ಮರಾಯನಿಂದೇ ಧರ್ಮ ಉಳದಾದ.
ಹೌದು.
ಯಾಕ್ರಿ?
ಹೌದು.
ತಾವೆಲ್ಲ ಬಹಳ ಚಂದ ಕೂಡಿರಿ, ಹಿರಿಯರದಾರ.
ಕೂಡಿರಿ, ಹೌದು.
ಜಗತ್ತದೊಳಗ ಧರ್ಮರಾಯನಿಂದೇ ಧರ್ಮ ಉಳದಾದ.
ಹೌದು.
ಸತ್ಯ ಯಾಕ್ರಿ?
ಹೌದು.
ಧರ್ಮರಾಯನಿಂದೇ ಧರ್ಮ ಉಳಿಬೇಕಾದ್ರ ದುರ್ಯೋಧನಗ ಯಾಕೆ ಮೋಸ ಮಾಡಿ ಹೊಡೆದ್ರಿ?
ಹೌದು. ಯಾಕ್ರಿಪ್ಪ? ಬೇಕಲ್ಲ ಅದಕ್ಕೆ ಅರ್ಥ.
ಯಾಕ್ರಿ?
ಕಟ್ಟಿ.
ಧರ್ಮರಾಯನಿಂದೆ ಧರ್ಮರಾಯ ಅಂದ್ರ ಐದು ಮಂದಿ ಪಾಂಡವರದಾರ.
ಪಾಂಡವರು.
ಐದು ಮಂದಿ ಪಾಂಡವರ ಪೈಕಿ
ಹೌದು.
ದುರ್ಯೋಧನಗ ಮೋಸ ಮಾಡಿ ಹೊಡೆದ್ರು.
ಹೌದು. ಹೊಡೆದಾರಿಪ್ಪ.
ದುರ್ಯೋಧನ ತಾಯಿ ಗಾಂಧಾರಿ ಅಂತೇಳಿ ಹೊಂಟಿದ್ದ.
ಹಾ. ಹೌದು. ಹೌದು.
ತಾಯಿ ಹೇಳಿದಳು, ನಶಿಕಿನ ಜಾವಕ್ಕ ಬಾ ಮಗನೇ, ನಾ ಪೂಜೆ ಮಾಡ್ತಿರ್ತೀನಿ, ಆ ಪೂಜೆ ಮಾಡುವಂತ ಸಂದರ್ಭದೊಳಗ ನೀ ಏನು ವರ ಕೇಳಿದ್ರು ಫಲಿಸ್ತದಂದಾಗ ಹೇಳಿದಳು ತಾಯಿ, ಬರಬೇಕಾದ್ರೆ ನೀ ದಿಗಂಬರಾಗಿ ಬರಬೇಕು, ನಿನ್ನ ಮೈ ಮ್ಯಾಲ ಒಂದು ಸ್ವಲ್ಪನು ಬಟ್ಟಿ ಇರಬಾರದು, ಅಂದ್ರ ಅರಿವಿ ಇರಬಾರದು ಅಂತ ಹೇಳಿ ಗಾಂಧಾರಿ ದುರ್ಯೋಧನಗ ಹೇಳಿದ್ಲು.
ಹಾ. ಹೌದು. ಹೌದು. ಏನಂತ? ಹೌದು. ಹೌದು.
ಯಾಕಕ್ಕ ಹಿಂಗ ಹಿರಿಯಾರ ತಲೆ ಎಳಗಾಡಿಸ್ಬೇಕು, ತಿಳಿಬೇಕು.
ಹೌದು. ಹೌದು, ನಾಲ್ಕು ಮಂದಿಗೆ ಮೆಚ್ಚಬೇಕು,
ವಿಷಯ ಬಿಡಿಸಿದ್ರೆ ಕೂದಲು ಎಳಿ, ಬರೇ ಫಾಲ್ತು ಮಾತಾಡಿದ್ರೆ ಕೆಲಸ ಕೊಡೋದಲ್ಲ.
ಪಾಲ್ತು ಬೇಡ.
ನಾ ಇಪ್ಪತ್ತೈದು ವರ್ಷ ಹಾಡೀನಿ, ನಾ ಹಂಗ ಹಾಡಿನಿ, ಅದು ಕೆಲಸ ಇಲ್ಲ. ಇಲ್ಲಿ ಹಿಂಗ ವಿಷಯ ಬರ್ಬೇಕು. ಹೆಂಗ ದುರ್ಯೋಧನ ಹೊಂಟಾನ, ಯಾರು ಇವರು?
ಕ್ಯಾಬಿ ಕುಚಿ ಬಿಬಿ ನೈ. ಹಾ, ಯಾರು?
ಕೃಷ್ಣ ಧರ್ಮವಂತ ಪರಮಾತ್ಮರಿವ.
ಹೌದು ಹೌದು.
ಎಲ್ಲಾದೋ ಧರ್ಮ?
ಹಾ, ಓ
ಏ ಹುಚ್ಚ, ತಾಯಿ ಅಂತಲ್ಲಿ ಹೊಂಟಿದೋ ಹಿಂಗ ದಿಗಂಬರಾಗಿ ಹೋದ್ರ, ವಯಸ್ಸಿಗೆ ಬಂದ ಮಗ ದಿಗಂಬರಾಗಿ ಹೋದ್ರ ತಾಯಿಯನ್ನು ತಿಳ್ಕೊಳಕಿಲ್ಲ ಹುಚ್ಚ, ಮರ್ಯಾದೆ ಮುಚ್ಕೊಂಡು ಹೋಗಂದ ಕೃಷ್ಣ.
ಹೌದು
ಕೃಷ್ಣನ ಮಾತಿಗೆ ದುರ್ಯೋಧನ ತನ್ನ ಮರ್ಯಾದೆ ಮುಚ್ಚಿಕೊಂಡು ತಾಯಿ ಮುಂದೆ ಹೋಗಿ ಕೂತ.
ಹೌದು
ತಾಯಿ ಪೂಜೆ ಮುಗಿಸಿ ಕಣ್ಣು ಬಿಡುತ್ತಾಳ. ದುರ್ಯೋಧನನ ಶರೀರ ಎಲ್ಲ ವಜ್ರಾಗಿತ್ತು. ಎಷ್ಟು ಮರ್ಯಾದೆ ಮುಚ್ಚಿಕೊಂಡು ಹೋಗಿದ್ದ ಅಷ್ಟೇ ಅಲ್ಲಿ ಹೋಗಿ ಜೀವಕಾಳ ಕೊತ್ತಿತ್ತು.
ಹೌದು.
ದುರ್ಯೋಧನಗ ಮತ್ತ ಭೀಮಗ ಎಲ್ಲಿ ವೈಶಂಪಾಯನ ಸರೋವರ, ವೈಶಂಪಾಯನ ಸರೋವರದ ಮ್ಯಾಗ ವಿದ್ ನಡೀತು.
ಹಾ ಹಾ ರೀ. ಹಡಿಯ ವೈಟಂಪರ ಸವಾರದ ಹಡಿಯ.
ವೈಶಂಪಾಯನ ಸರೋವರದೊಳಗ ದುರ್ಯೋಧನಗ ಮತ್ತ ಭೀಮಗ ವಿದ್ ನಡೀತು. ದುರ್ಯೋಧನನು ಬಹಳ ಬಲಿಶಾಲಿ ಆಗಿದ್ದ.
ಹೌದು
ಏಳು ಆನಿ ಬಲ ದುರ್ಯೋಧನನಲ್ಲಿನೂ ಇತ್ತೇ.
ಹೌದು
ಇಬ್ಬರಿಗೆ ವಿದ್ ಸಮ ನಡೀತು. ಕರೆ ದುರ್ಯೋಧನನು ಸೋಲುವಲ್ಲ, ಭೀಮನು ಸೋಲುವಲ್ಲ.
ಹೌದು.
ಕೃಷ್ಣ ತಾನ ಹೊಡಿಯೋ ಅವನ ಜೀವ ತೊಡ್ಯಾಗ ಆದ ಹೇಳಿ ಕೃಷ್ಣ ತೊಡಿಗೆ ಹೊಡ್ಕೊಂಡ.
ಏನತ್ತ?
ಭೀಮ ದುರ್ಯೋಧನಗ ಗದ ತೊಡಿಗೆ ಹೊಡೆದ, ದುರ್ಯೋಧನನ ಪ್ರಾಣ ಹೋಯ್ತು.
ಹಾಯ್
ಎಲ್ಲದೋ ನಿನ್ ಧರ್ಮ
ಪತ್ರ ಸಡ್ಡಿನ ಮಗಲ.
ಮತ್ತೆ? ನೀವು ಧರ್ಮವಂತರ, ಧರ್ಮರಾಯನಿಂದ ಧರ್ಮ ಉಳಿದ ಅಂತ ಹೇಳ್ಯಾರ ಯಾಕ್ರಿ?
ಹಾ,
ಈ ಮಾತು ಮುರಿಬೇಕು.
ಮುರಿಬೇಕು, ಮುರಿದು ಮಾತಾಡಬೇಕು
ಇದು ಧರ್ಮ ಅಲ್ಲ. ಧರ್ಮ ಏನ್ರಿ? ಒಬ್ಬರ ಜೀವ ಮೋಸದಿಂದ ಒಬ್ಬರ ಜೀವ ಹೊಡೆಯೋದ ಧರ್ಮ ಏನು?
ಅಲ್ಲ, ಇದ್ರ ಬಿದ್ರ ಹೊಡಿ.
ಕೃಷ್ಣ ಪರಮಾತ್ಮ ಮಾಡ್ಯಾನ, ನೀ ಹೇಳ್ಬೇಡಿದು.
ಹಾ
ಮತ್ತ ಧರ್ಮ ಅಲ್ಲಿ ತಡಿ ತಡಿ ತಡ್ರಿ.
ಪರಮಾತ್ಮ ಮಾಡ್ಯಾನ, ಅವ್ರು ಮಾಡ್ಯಾರನು
ಹಾ, ಒಪ್ಪಗೋತೇನ್ರಿ ನಾನು. ಯಾರ್ರಿ ಮತ್ತ ಅಲ್ರಿ ಭೀಮ್ ಯಾರು? ಭೀಮ್ ಯಾರ್ರಿ? ಏ, ಭೀಮ್ ಯಾರ್ರಿ? ಭೀಮ್ ಯಾರ್ರಿ? ಏ ಹೆಂಗ್ರಿ ಗೊತ್ತಿದ್ರಿ ಮಾತಾಡ್ರಿ ವಿಷಯ. ಭೀಮ ಅಲ್ಲ, ಧರ್ಮರಾಯನ್ ತಮ್ಮ ಹೌದಲ್ರಿ ಭೀಮ?
ನೀ ಇದು ಹೇಳ್ಬೇಡ.
ಅಲ್ರಿ ಭೀಮ ಧರ್ಮರಾಯನ್ ತಮ್ಮ ಹೌದಲ್ಲ? ಎದ್ ಬರ್ರಿ ಇಲ್ಲಿ, ಇಲ್ಲಿ ಎದ್ದರ ಬರ್ರಿ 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 ಬರ್ರಿ.
ಬರ್ರಿ, ಗಪ್ರಿ ಗಪ್ರಿ ಗಪ್ರಿ, ಶಾಂತಾರ್ರಿ ನೀವು.
ಯಾರ್ರಿ ಯಾರ್ರಿ?
ದಮ್ಮು ಕೇಳ್ತನ, ಚಡ್ಡಿ ಉಡ್ಸದವ್ ಹೇಳ್ದವ್ ಧರ್ಮರಾಜಾನ ಕೃಷ್ಣ.
ಹಾ ಕೇಳ್ರಿ. ಹಾ ಹೌದಿಲ್ರಿ. ಹಾ ಹಾ ಬರಬರಿ. ಹಾ ಸರಿ ಹೇಳ್ತೀನಿ. ಓ ನಿಂದ್ರಿ ಸುಮ್ಮನೆ ಹಿರಿಯರ ಏಕೆ ಎಕಡೆ ಮಾತಾಡ್ತೀರಿ? ನಿಮ್ಗೆ ಏನು ಕೂನದ? ಐದು ಮಂದಿ ಧರ್ಮವಂತರು ಪಾಂಡವರು ಚಳ್ಯಾರ ಅವರು.
ಅವ್ರ ಧರ್ಮ ನೋಡು,
ಓ ಕೃಷ್ಣ ಉಡ್ಸಲಾಕ್ರಿ ಭೀಮ್ಗೆ ತಿಳಿತಿಲ್ಲ ಏನು ಮೋಸದಿಂದ ಹೊಡ್ಯಾಗ
ಯಾರಿಗೆ ಯಾರಿಗೆ ಮೋಸ ಉಡ್ಸಿರ್ತಾರ?
ಮತ್ತ? ಹಾ ಏ ಆಟ ಮಾಡೋ ಶಿಟ್ ಅಲ್ರಿ. ಈ ಸಲ ಪಾಂಡವ್ರು ಅಂದ್ರ ಪಾಂಡವರಲ್ಲಿ ಇಟ್ಟ ಧರ್ಮ, ಈ ಧರ್ಮ ಅದ ಮೋಸ ಮಾಡಿ ಹೊಡೆದಿದ್ದು.
ಇಲ್ಲ ಇಲ್ಲ,
ಹಾ ಮತ್ತೆ ಯಾಕ್ರಿ ಹಂಗಲ್ರಿ, ಸುಮ್ಮನೆ ವಿಷಯ ಪೇಲ್ ಮಾಡ್ಬಾರ್ದ್ರಿ.
ಏ ಕಾಕ, ನೀ ಸಿಟ್ಟಿ ಬರಬೇಡ. ನಾ ಪಾರ್ಜಾತ ಚೌಡ್ಕಿ ಹಂತಿ ಪದ ಗಿಗಿ ಪದ ಚೌಡ್ಕಿ ಪದ ಹೇಳೋರ್ ಪದ ಒಟ್ಟು ನಾನು ಮಾಡ್ದವನಿದೀನಿ, ನನಗೂ ತಿಳಿತದ.
ಹಾ ಹೇಳ್ರಿ. ಏ ಗಪ್ಪ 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 ಗಪ್ಪ, ಅದೇ ಹಾಡ್ಲಕತ್ತೀವಲ್ರಿ. ಹಾ ಅಲ್ರಿ, ಅವ ಧರ್ಮರ ಅಲ್ಲ, ಪಾಂಡವ್ರೊಳಗ ಭೀಮೊಬ್ಬ ಹೌದಾ ಅಲ್ಲ? ಹಾ ಮತ್ತೆ ಹಾ ರೀ, ಯಾರಿಗ್ರಿ? ಹಾ ಭೀಮಗ್ ಸಾವೇ ಗೊತ್ತಿದ್ದಿಲ್ಲ. ಹಾ ಮತ್ತ ಮೋಸ ಮಾಡಿ ಹೊಡೆದಾರಿಲ್ರಿ, ಸಾಕು ಮೋಸ ಮಾಡಿ ಹೊಡೆದನ ತೀರ್ಥ ಮಂದಿ ಹೇಳಕತ್ತ, ಒಬ್ಬರು ಹೇಳದ್ರಿಂದ ಏನದ? ಹಾ ಬಿಡ್ರಿ ಸರಿ.
ನೀವು ಶಾಂತ್ರಿ, ನೀವು ಕೈ ಮುಗಿತ, ನೀವು ಸುಮ್ ಕೂತ್ ಕೇಳ್ರಿ. ಯಾವ ತಪ್ಪು ಇರ್ತದ ಆಮೇಲೆ ತೂಕ ಮಾಡಕತ್ರ.
ಹಾ ತಡೆ, ಏ ನೀ ಗಪ್ಪು ನೀ ಗಪ್ಪು ನೋಡ್ರಿ. ಎಷ್ಟ್ ಅಲ್ಲ, ಹತ್ತು ಮಂದಿ ಹೌದಂದಾಗ ಒಬ್ಬರು ಅಲ್ಲ ಅಂದ್ರೆ ನನಗೆ ಆಗೋದೇನದ? ಹಾ ಮತ್ರಿ ಅದೇ ರೀ, ಸುಮ್ಮನೆ ಅದ. ಹಾ ಮೋಸ ಮಾಡಿ ಹೊಡೆದಿದ್ದೆ ಕರಿ ಅದ ಹೇಳ್ತಾರಲ್ರಿ. ಬರ್ರಿ ಬರ್ರಿ, ತಡಿ ತಡಿ, ಕಾಕ ಬಂದ. ಓ ಬಿಡ್ರಿ ಬಿಡ್ರಿ. ಹಾ ರೀ, ಹಾ ಸಾವು ಗೊತ್ತಾಗಿತ್ತು. ಹಾ ಹೊಡಿಬೇಕಾಗಿತ್ರಿ ಮತ್ತ. ಹಾ ಇದು ಬೇಕಲ್ಲ ಅವನ.
ಸಾರಥಿ ಏನಂತಳಿಕಿ ಭಾರತಿ?
ಅದಕ್ಕೆ ಇರ್ಲಿ, ವಿಷಯ ಬಿಡಿಸಿದ್ರೆ ಹಿಂಗ, ವಿಷಯ ಬಿಡಿಸಿದ್ರೆ ಹಿಂಗೆ ಬಿಡಿಸಬೇಕು.
ಹಾ ಹೌದು,
ಹಾ ಮೋಸದಿಂದ ಹೊಡೆದವ್ರಿಗೂ ಯಾವತ್ತು ಧರ್ಮವಂತರ ಅಲ್ಲಾಕ ಬರುದಿಲ್ಲ.
ಬರುದಿಲ್ಲ.
ಹಾ ಮೋಸದಿಂದ ಯಾವ ಪ್ರಾಣಿ ಹೊಡಿತಾನ ಅವನಿಗೆ ಧರ್ಮ ಅಂತ ಅಲ್ಲಾಕೆ ಬರುದಿಲ್ಲ.
ಹೌದು.
ಹಾ ಬಾಬಾ
ಸಾರಥಿ ಬಾ, ನೀವೊಬ್ಬ
ಹಾ ತಡ್ರಿ, ಇನ್ನ ವಿಷಯ ತಡ್ರಿ, ಹಿಂಗೆ ಹತ್ಬೇಕು ಹಾಡ್ಕಿ.
ಹಾ ನೀವೊಬ್ಬ ಬಾ. ಮನ್ಯಾಗ ಹೇಳಿ ಬಂದಿಲ್ಲ, ಈಗ ನೀನು ಬಾ.
ನಮ್ಮ ಉಳಿದಿಲ್ಲ ಮಳಿ ಆಯ್ತಪ್ಪ, ಇದು ಆಗ್ತದ. ಅವ್ರು ಯಾರು ಕೇಳ್ಬೇಡಿ, ಚಾಲ ನೀವು ಯಾವ ಮಾರ್ಗ ಹಿಡಿದಿರಿ ನೀವು ಹಾಡ್ರಿ. ಅವ್ರ ಮಾರ್ಗ ಅಮ್ಮೋಸಿಂದ ಅವ್ರು ಹಾಕಿ.
ಹೌದು ಹೌದು ಹೌದಾ?
ಮನೆತನಕ ಬಂದವಾಗ ಮಾಡ್ಯಪ್ಪ ದಾನ, ಧರ್ಮಕ್ಕ ದಯ ತೋರಿ ಕಾಯ್ತಾನ ಮಾನ, ಅಸ್ಥಿರ ಶರೀರಕ್ಕ ಸ್ಪರ್ಧ ಕೊಡಬ್ಯಾಡ್ರಿ, ಹೋಗೋದು ಒಂದ್.
ದೂರ ಮಾಡು ನಿಮ್ಮ ಮನದ ವ್ಯಸನ, ಮಾಚದ ಗುಣಗ ಮಾಚಿಲ ಹೊಡೆದು ನೀವು ಕಚ್ಚಡೆ ಮೂಲಾಳ.
ಆ ಅಪ್ಪಾಜಿ, ಐದು ಮಂದಿ ಕೂಡಿ ಒಬ್ಬಕ್ಕಿಗೆ ಅಳಿರು.
ಓ
ಎಲ್ಲಿ ಆದ ನಿಮ್ಮ ಧರ್ಮ? ಎಲ್ಲಿ ಆದ? ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗೆ ಒಯ್ತಾರ ಮಾಯಾದ ಎಳ್ಳ, ಎಳ್ಳಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಖ್ಯವಾಗಿ ಮಣ್ಣ.
ಹರ್ಷಣೆಯಿಂದಲಾಡುವೆನೋತನ, ದೂರ ಮಾಡು ನಿಮ್ಮ ಮನದ ವ್ಯಸನ,
ಐದು ಮಂದಿ ಕೂಡಿ ಒಬ್ಬಕ್ಕಿಗೆ ಆಳ್ಯಾರ ಯಾಕ್ರಿ? ನಮ್ಮ ಜಗತ್ತಿದಾಗ ಆದ ನಿಯಮದು. ಇವ್ರಿಗೆ ಹೂ ಅನಸುವ ಎಲ್ಲ ದೈವಕ್ಕೆ ಹೂ ಅನಸು, ದೈವಕ್ಕೆ ಹೂ ಅನಸು. ಕುಂಡಿ ಎಳಿತೀನಿ ಕುಂಡಿ, ದೈವಕ್ಕೆ ಹೂ ಅನಸು.
ಸಾರಥಿ ಏನ ತಳಕಿ ಮಾಡ್ತಿ?
ದೈವ ಬೂದಿಯಾಳದ ಒಂದು ತಪ್ಪ ಅಂದ್ರೆ ಇವತ್ತು ಕುಂಡಿ ಎಳೆದು ಹೋಗ್ತೀನಿ ನಾ ಜಿಗಿ ಜಿಗಿಗಾಗ. ದೈವಕ್ಕೆ ಹೂ ಅನಸು ನಿಜ ಯಾಕ್ರಿ? ಸಾಕು. ಹಾ, ಹೆಂಚಿಗೇರ್ಯಾಗ ಹೆಂಚಿಗೇರ್ಯಾಗ ದೈವ ನಿನ್ನ ತಪ್ಪಲ್ಲಿ ಇವತ್ತು ಬೆಕ್ಕದ ಕೇಳಿ ಇನ್ನ ಇನ್ನ ಹಣಾಗ ಇನ್ನ ಶಂಬರ್ ತೋರಿಸ್ತೀನಿ.
ಇಂಚಿಗೇರಿ ಗ್ರಾಮ. ಹಾ ಹಾ
ಶಂಬೋರಿ ಧರ್ಮ ಅಂತರದು ಶಂಬೋರಿ ಒಂದಲ್ಲ.
ಹಾ ಎಲ್ಲರೂ ಹೇಳ್ತೀರಲ್ಲ, ಆ ಹೇಳ್ತಿ ಅಚ್ಚ ಈ ಹೇಳ್ತಿ.
ಹೆಂಗ?
ಹಾ ಹಂಗ
ಏ ಶರೀರ ಮ್ಯಾಲ ಇಡಬ್ಯಾರಿ ಕಣ್ಣ, ಮರವಿಗೆ ಒಗದಾರ ಮಾಯಾದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಖ್ಯ ಮುರಾರಿ ಮಣ್ಣ. ಏಸಿ ಹೆಣ್ಣಿನ ಮ್ಯಾಲ ಇಟ್ಟಿರೋ ಕಣ್ಣ, ಮರವಿಗೆ ಒಗದಾರ ಮಾಯಾದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುರಾರಿ ಮಣ್ಣ. ಇಂಚಿಗೆರಿಗೆ ನೆನದಾನ್ರಿ ಸತ್ತುಳ್ಳು ಶರಣ, ನಾಡ್ ಮ್ಯಾಲ ಹಾಡ್ತೇವ್ರಿ ಪಡದವನ ಕರುಣ, ಅಲ್ಟಾಳ ಕಲ್ವೇದ್ರ ಅಭಿರುಚಿ ಪದಗಳು ಹಾಡವ ಶತ್ತಣ್ಣ.
ದೂರ ಮಾಡು ನಿಮ್ಮ ಮನದ ವ್ಯಸನ, ಮಾಚರ ಗುಣಕ ಮಾಚಿಲ ಹೊಡೆದು ನೀವು ಕಚ್ಚಿಡ ಮುಗುದಾರ.
ಊದ್ಯಾಳಕ ನೆನದಾನ್ರಿ ಸತ್ತುಳ್ಳು ಶರಣ, ನಾಡ್ ಮ್ಯಾಲ ಹಾಡ್ತೇವ್ರಿ ಪಡದವನ ಕರುಣ, ಅಲ್ಟಾಳ ಕಲ್ವೇದ್ರ ಅಭಿರುಚಿ ಪದಗಳು ಹಾಡವ ಶತ್ತಣ್ಣ.
ದೂರ ಮಾಡು ನಿಮ್ಮ ಮನದ ವ್ಯಸನ, ಮಾಚರ ಗುಣಕ ಮಾಚಿಲ ಹೊಡೆದು ನೀವು ಕಚ್ಚಿಡ ಮುಗುದಾರ.
ಹೇಳ್ರಿ.
ತಂದೆ ಸರಿ ಮನುಷ್ಯ ರೀ.
ಅವನು ತಂದೆ ಸರಿ ಮನುಷ್ಯ ಅದಾನ.
ಯಪ್ಪ ಯಪ್ಪ ಯಪ್ಪ, ಇರ್ಲೋ ಬಾಬಾ ಇರ್ಲ, ಅವನು ಬೇಕೇ. ಹಾ ಹಂಗ.
ಒಂದ್ ಹತ್ತು ನಾಟಕ ರೀ, ಒಂದ್ ಒಂದ್ ಬರೇ ಒಂದ್ ಚೌಕ ಅದ, ಒಂದು ಬರೇ ಅದೇ ಹಾಕೋದ್ ಕೂತ್ರೆ ಹಂಗ.
ಹ್ಮ್
ಹಾ ಇರ್ಲಿ, ಅವರು ಸನ್ನಿವೇಶ ಬಂದಾಗ ಅಟ್ಟೆ ಹೋಗ್ಯಾರ, ನಾವೆಲ್ಲ ಜಗನೇ ತಿರುಗಿ ಬಂದೇವಿ. ಹಾ
ಹಂಗ ಅನಬೇಡ, ಮರ್ಯಾದೆ ಗೊತ್ತಿಲ್ಲ ನಿನಗೆ. ಹಲ ಹಾ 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 ರೀ, ಸ್ವಲ್ಪ ಶಾಂತ ರೀ.
ಹ್ಞೂ
ಇದ್ರಾಗ ಸುಳ್ಳು ಅನಿಸ್ಬಿಡು ಎಷ್ಟು ಮಂದಿ ಕೈಲಿ ಕರೆ ಅಂದಿನಿ ಅಂದ್ರೆ ಇವ್ರೆಲ್ಲ ಹುಚ್ಚ್ರಿ, ನೀನೇ ಒಬ್ಬ ಶಾಣೆ ಇದಿ.
ಹಾ ಹೌದಾ ಹುಲಿ?
ಏ ಅವ ಒಬ್ಬನೇ ಶಾಣೆ ಅನ್ಬಿಡ್ರಿ ಕಾಕ, ನೀವೆಲ್ಲ ಹುಚ್ಚ್ರಿ ಅದೇರಿ.
ಹೌದು. ಹಾ ಹಾ, ಹೌದು ಹೌದು.
ಸತ್ಯವಂತ ನಾಮ ಶಿವ.